ನಮಸ್ಕಾರ ವೀಕ್ಷಕರೇ, ನಾನು ಮಂಜುನಾಥ್ ನಿರೋಣಿ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ನೆಟ್ವರ್ಕ್. ನಾನು ನಿನ್ನೆ ಅಷ್ಟೇ ಒಂದು ಸುದ್ದಿಯನ್ನು ಹಾಕಿದ್ದೆ. ಏನು ಅಂತ ಹೇಳಿದ್ರೆ, ಉಗ್ರಮಾರಮ್ಮನ ಹೆಸರಿನಲ್ಲಿ, ಅಂದರೆ ದೇವರ ಹೆಸರಿನಲ್ಲಿ ನೆಲಮಂಗಲದ ಅನಿತಾ ಅನ್ನುವಂತಹ ಅನಿತಮ್ಮ ಅನ್ನುವಂತಹ ಮಹಿಳೆ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ, ದೇವರನ್ನ ಇಟ್ಕೊಂಡು ಮೋಸ ಮಾಡ್ತಾ ಇದ್ದಾರೆ ಅಂತ ಒಂದು ಸುದ್ದಿಯನ್ನು ಹಾಕಿದ್ದೆ. ಅವರು ನನ್ನ ಬಗ್ಗೆ ಒಂದು ವಿಡಿಯೋನ ಹಾಕಿದ್ರು. ಏನು ಅಂತ ಹೇಳಿದ್ರೆ, ಇವರು ಸುಳ್ಳು ಹೇಳ್ತಾ ಇದ್ದಾರೆ, ನಿಮಗೇನು ಗೊತ್ತು ನಮ್ಮ ದೇವರ ಬಗ್ಗೆ, ಈ ಜಾಗಕ್ಕೆ ಬಂದು ನೋಡಿದ್ದೀರಾ, ನಾವು ಯಾರ ಹತ್ರ ದುಡ್ಡು ವಸೂಲಿ ಮಾಡಿದ್ದೀವಿ, ನಮ್ಮ ಹತ್ರ ಸಾಕ್ಷಿ ಇಲ್ಲದೆ ನೋಡಿ ಅಮ್ಮ, ನಾವು ಯಾವ ಸುದ್ದಿಯನ್ನು ಕೂಡ ಮಾಡೋದಿಲ್ಲ, ಎಲ್ಲವೂ ಕೂಡ ಸಾಕ್ಷಿ ಸಮೇತವಾಗಿ ಮಾಡ್ತೇವೆ. ಮತ್ತೆ ಒಂದು ಪಾಯಿಂಟ್ ಬೋರ್ವೆಲ್ ಅನ್ನು ಕೊರೆಯೋದಕ್ಕೆ ಹತ್ತು ಸಾವಿರ ರೂಪಾಯಿ ಫೀಸ್ ಆಗುತ್ತೆ ಅಂತ ನೀವೇ ಹೇಳಿದ್ದೀರಿ. ಅಂದರೆ ನಿಮ್ಮ ಜೊತೆಗಿರುವಂತಹ ನಿಮ್ಮ ಸಹಪಾಠಿಗಳೇ ಫೋನಲ್ಲಿ ಮಾತಾಡಿರುವಂತಹ ರೆಕಾರ್ಡ್ಸ್ ಕೂಡ ನನ್ನ ಹತ್ರ ಇದೆ. ಆಮೇಲೆ ಎಲ್ಲೆಲ್ಲಿ ಹೋಗಿ ಯಾವ್ಯಾವ ಜನರ ಹತ್ರ ನೀವು ಎಷ್ಟೆಷ್ಟು ವಸೂಲಿ ಮಾಡಿದ್ದೀರಿ ಅದೆಲ್ಲವೂ ಕೂಡ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ. ನಾನು ಇವತ್ತು ಈ ಒಂದು ಸುದ್ದಿ ಏನು ಮಾಡ್ತಾ ಇದ್ದೀನಲ್ಲ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಾಕ್ಷಿ ಸಮೇತವಾಗಿ ಈ ನಿಮ್ಮಿಂದ ಏನು ಬೋರ್ವೆಲ್ ಕೊರೆಸಿ ವಂಚನೆ ಒಳಗಾಗಿದ್ದಾರಲ್ಲ, ನೀವು ಸುಳ್ಳು ಹೇಳಿ ಬೋರ್ವೆಲ್ ಕೊರೆಸ್ತೀವಿ ಎಲ್ಲವೂ ಕೂಡ ಆಗಿದೆ ಅಂತ ಹೇಳಿ, ಈಗ ನೀವು ಎಷ್ಟು ಬೋರ್ವೆಲ್ಗಳನ್ನ ಸಕ್ಸಸ್ ಮಾಡಿದ್ದೀನಿ ಅಂತ ಹೇಳಿ ಇನ್ಸ್ಟಾಗ್ರಾಮ್ನಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಹರಿಬಿಡ್ತೀರಲ್ಲ. ಆಮೇಲೆ ಫೇಲ್ಯೂರ್ ಆದಂತಹ ಎಷ್ಟು ವಿಡಿಯೋಗಳು ಇದಾವೆ ನಿಮ್ಮದು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಈ ಕಮೆಂಟ್ಗಳು ಅಂದರೆ ನಿಮ್ಮಿಂದ ಯಾರು ವಂಚನೆಗೆ ಒಳಗಾಗಿರ್ತಾರೋ ಅವ್ರು ಕಮೆಂಟ್ ಹಾಕ್ತಾರೆ ಅಂತ ಹೇಳಿ ಈ ಕಮೆಂಟ್ ಬಾಕ್ಸನ್ನು ಆಫ್ ಮಾಡಿದ್ದೀರಿ. ಗಮನಿಸಿ ನೀವು, ನಾನು ಇವರ ಸೋಷಿಯಲ್ ಮೀಡಿಯಾ ಪೇಜನ್ನು ಇಲ್ಲಿ ಲಿಂಕ್ ಹಾಕಿರ್ತೀನಿ ಬಯೋದಲ್ಲಿ, ನೀವು ಅಲ್ಲಿ ಹೋಗಿ ಸರ್ಚ್ ಮಾಡಿ ನೋಡಿ, ಎಲ್ಲವೂ ಕೂಡ ಕಮೆಂಟ್ ಬಾಕ್ಸ್ ಆಫ್ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇವರಿಂದ ವಂಚನೆಗೆ ಒಳಗಾದವರು ಕಮೆಂಟ್ ಹಾಕ್ತಾರೆ, ನಾವು ಇವ್ರ ಹತ್ರ ಬೋರ್ವೆಲ್ ಹಾಕ್ಸಿದ್ವಿ, ಇವರು ಬೋರ್ವೆಲ್ ಸಕ್ಸಸ್ ಆಗಿಲ್ಲ ಅಂತ. ನಾನಿವತ್ತು ನಿಮಗೆ ಲೈವ್ ಆಗಿ ತೋರಿಸ್ತೇನೆ ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಈ ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಬೋರ್ವೆಲ್ ಪಾಯಿಂಟ್ಗಳನ್ನು ಇವರು ತೋರಿಸಿದ್ರಂತೆ. ಅಲ್ಲಿನ ಜನ ಕೂಡ ತಲಾ ಐದೈದು ಸಾವಿರ ರೂಪಾಯಿ ಹಾಕಿ ಇವರಿಗೆ ಸುಮಾರು ಒಂದು ಎಂಬತ್ತೈದು ಸಾವಿರ ರೂಪಾಯಿ ಕಲೆಕ್ಷನ್ ಅನ್ನು ಮಾಡಿ ಅಡ್ವಾನ್ಸ್ ಆಗಿ ಕೊಟ್ಟಿದ್ದಾರೆ. ಊರಿಗೆ ಬಂದ ಮೇಲೆ ಇವರು ಬೋರ್ವೆಲ್ ಅನ್ನು ತೋರಿಸಿದ್ರೆ ಇವರು ಮಿಕ್ಕಿದ ಅಮೌಂಟ್ ಕೊಡಬೇಕು ಅಂತ ಹೇಳಿ. ಆದರೆ ಊರಿನಲ್ಲಿ ಸುಮಾರು ಒಂದು ಹತ್ತರಿಂದ ಇಪ್ಪತ್ತು ಬೋರ್ವೆಲ್ ಅನ್ನು ಕೊರೆಸಿದ್ದಾರೆ. ಆದರೆ ನೀರು ಬಂದಿರೋದಷ್ಟು ಬೋರ್ವೆಲ್ ಒಂದೇ ಒಂದು ಬೋರ್ವೆಲ್ ನೀರು ಬಂದಿದೆ. ಇನ್ನು ಮಿಕ್ಕಿದ ಯಾವ ಬೋರ್ವೆಲ್ ನೀರು ಬಂದಿಲ್ಲ. ಒಂದು ಎಂಟು ಹತ್ತು ಬೋರ್ವೆಲ್ ಕೊರೆಸಿದ ತಕ್ಷಣ ರೈತರು ಸುಮ್ಮನಾಗ್ಬಿಟ್ಟಿದ್ದಾರೆ. ಅಲ್ಲಿಂದ ಈ ಅನಿತಮ್ಮ ಅನ್ನುವಂಥವ್ರು, ಆಮೇಲೆ ರುದ್ರಮಾರಮ್ಮ ಅಂತೇಳಿ ಹೆಸರಿಟ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಇವರು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಆಮೇಲೆ ಆ ರೈತರಿಂದ ಇಸ್ಕೊಂಡಂತ ಹಣವೂ ಕೂಡ ವಾಪಸ್ ಕೊಟ್ಟಿಲ್ಲ. ಇದು ನಾನು ಹೇಳ್ತಾ ಇರೋದಲ್ಲ, ಈ ಊರಿಂದ ಏನು ರೈತರು ವಂಚನೆಗೆ ಒಳಗಾಗಿದ್ದಾರಲ್ಲ ಅವರೇ ಹೇಳಿರುವಂಥದ್ದು. ಈಗ ನಾನು ಅವರಿಗೆ ಕಾಲ್ ಮಾಡ್ತೇನೆ, ಅವ್ರು ಏನು ಮಾತಾಡ್ತಾರೆ ನೀವೇ ಕೇಳಿಸ್ಕೊಳ್ಳಿ. ನಾವು ಯಾವುದೇ ರೀತಿಯಾದಂಥ ಸಾಕ್ಷಿ ಇಲ್ಲದೆ ಸುದ್ದಿಯನ್ನು ಮಾಡೋದಿಲ್ಲ ಅಂತ ಅವರೇ. ನೀವು ನಮ್ಮ ಬಗ್ಗೆ ಇವತ್ತು ವಿಡಿಯೋ ಮಾಡಿ ಹಾಕಿದ್ರಲ್ಲ, ನಿಮ್ಮ ಹತ್ರ ಏನು ಸಾಕ್ಷಿ ಇದೆ, ನಿಮಗೆ ಯಾರು ಕೊಟ್ಟಿದ್ದಾರೆ, ಏನು ಎತ್ತ ಅಂತ ಕೇಳಿದ್ರಲ್ಲ, ಇವಾಗ ನಿಮ್ಮ ಹತ್ರನೇ ಮಾತಾಡಿಸ್ತೇನೆ. ಹಲೋ ಸರ್, ನಮಸ್ತೆ.
ಹಲೋ,
ನಾವು ನ್ಯೂಸ್ ನೆಟ್ವರ್ಕಿಂದ ಮಂಜುನಾಥ್ ನಿರೋಣಿ ಅಂತ ಮಾತಾಡೋದು.
ಹಾಂ ನಮಸ್ತೆ ಸರ್, ಹೇಳಿ.
ಓಕೆ ಸರ್. ಸರ್, ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿಯನ್ನು ನೋಡಿ ನಮಗೆ ಕಾಲ್ ಮಾಡಿದ್ರಿ ಸರ್. ಬೆಂಗಳೂರಿನ ನೆಲಮಂಗಲದ ಉಗ್ರಮಾರಮ್ಮ ದೇವಿ ಅನ್ನೋರು ಒಂದು ವಿಡಿಯೋ ನೋಡಿ ಕಾಲ್ ಮಾಡಿದ್ರಿ.
ಹೌದು ಸರ್.
ಸರ್, ನಿಮಗೆ ಇವರಿಂದ ಯಾವ ಥರ ಮೋಸ ಆಗಿದೆ ಮತ್ತು ನಿಮಗೆ ಯಾವ ಥರ ಮೋಸ ಮಾಡಿದ್ದಾರೆ ಸರ್ ಇವರು?
ಹ್ಮ್, ಆಗಿದೆ ಸರ್. ಬೋರ್ವೆಲ್ ಪಾಯಿಂಟ್ನಿಂದ ನೀರು ಬೀಳುತ್ತೆ ಅಂತ ಕಾಲ್ ಮಾಡಿ ಹೇಳ್ತಾರೆ ಸರ್.
ಹಾಂ
ಕೆಲವೊಂದು ವಿಡಿಯೋಗಳು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ನಾವು ಕಾಲ್ ಮಾಡಿದ್ವಿ ಸರ್ ಅವರಿಗೆ.
ಹಾಂ
ಅವರು ಒಂದು ತಿಂಗಳ ನಂತರ ಅವ್ರಿಗೆ ಅಡ್ವಾನ್ಸ್ ಬುಕಿಂಗ್ ಎರಡೂವರೆ ಸಾವಿರ ಅಡ್ವಾನ್ಸ್ ಹಾಕಿದ್ರೆ ಮಾತ್ರ ಒಂದು ತಿಂಗಳ ಮುಂದೆ ಆದ್ರೆ ಬರ್ತಿದ್ರು ಸರ್ ಅವರು.
ಹಾಂ
ಅವ್ರು ಬರ್ಬೇಕಾದ್ರೆ ಮೊದಲು ಎರಡು ಸಾವಿರ ರೂಪಾಯಿ ಅಡ್ವಾನ್ಸ್ ಹಾಕ್ಬೇಕಿತ್ತು ಸರ್ ಅವರು, ಒಂದು ವಾರದಿಂದ ಆಗ್ಲಿ ಒಂದು ತಿಂಗಳಾಗ್ಲಿ ಅದ್ರ ಮುಂಚೆ ದುಡ್ಡು ಹಾಕಿದ್ರೆ ಮಾತ್ರ ಬರ್ತದೆ ಸರ್ ಅವರು.
ಹಾಂ ಓಕೆ, ಎಷ್ಟು ಪಾಯಿಂಟ್ ತೋರಿಸಿದ್ರಿ, ಎಷ್ಟು ಅಮೌಂಟ್ ಕಲೆಕ್ಷನ್ ಮಾಡಿಕೊಟ್ಟಿದ್ರಿ ಅವ್ರಿಗೆ?
ಸರ್ ಒಳ್ಳೆ ಒಂದು ಹತ್ತು ಹದಿನೈದು ಪಾಯಿಂಟ್ ತೋರಿಸಿದ್ರು ಸರ್ ಇಲ್ಲಿ.
ಹಾಂ, ಅಮೌಂಟ್ ಎಷ್ಟು ಕಲೆಕ್ಷನ್ ಮಾಡಿಕೊಟ್ಟಿದ್ರಿ?
ಹ್ಮ್ ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಆಗಿರ್ಬೋದು ಸರ್.
ಎಪ್ಪತ್ತು ಸಾವಿರ ಕೊಟ್ಟಿದ್ದೀರಿ.
ಹಾಂ ಸರ್.
ಈಗ ಅವರು ಬೋರ್ವೆಲ್ ಬಂದು ತೋರಿಸಿದ್ರ ನಿಮಗೆ ಕೊರೆಯೋದಕ್ಕೆ?
ಹಾಂ, ತೋರಿಸಿದಾರೆ ಸರ್.
ಎಷ್ಟು ಸಕ್ಸಸ್ ಆಗಿದೆ ಅದರಲ್ಲಿ?
ಇದರಲ್ಲಿ ಒಂದೇ ಸಕ್ಸಸ್ ಆಗಿದೆ ಸರ್, ಉಳ್ಕಿದೆಲ್ಲ ಫೇಲ್ ಆಗಿದೆ ಸರ್.
ಎಷ್ಟು ಬೋರ್ವೆಲ್ ಕೊರೆಸಿದ್ದೀರಿ?
ಒಂದು ಹದಿನೈದು ಹದಿನೈದು ಹದಿನಾಲ್ಕು ತೋರಿಸಿದೆ ಸರ್.
ಹದಿನಾರು ಬೋರ್ವೆಲಲ್ಲಿ ಸಕ್ಸಸ್ ಆಗಿರೋದು ಒಂದು.
ಒಂದು ಸರ್.
ಹಾಂ, ನೀವು ಇದನ್ನು ಪ್ರಶ್ನೆ ಮಾಡಿದ್ರ ಅವ್ರಿಗೆ?
ಮಾಡಿಲ್ಲ ಸರ್, ಯಾಕಂದ್ರೆ ಅವ್ರು ನಾವು ರೈತರು ಯಾರು ಕೇಳಕ್ ಹೋಗಲಿಲ್ಲ ಅವ್ರಿಗೆ ಮತ್ತೆ ದುಡ್ಡವರು.
ಹಾಂ
ನಾವು ಪಾಯಿಂಟ್ ಒಂದು ಒಂದು ಪಾಯಿಂಟ್ ಪಾಸ್ ಆದ ನಂತರ ನೆಕ್ಸ್ಟ್ ಟೈಮ್ ಕರೆಸಿ ಎಲ್ಲ ಪಾಯಿಂಟ್ ತೋರಿಸಿದ್ವಿ ಸರ್.
ಹಾಂ ಹಾಂ
ಆ ನಂತರ ಯಾವ ಪಾಯಿಂಟ್ ಸಕ್ಸಸ್ ಆಗಿಲ್ಲ ಸರ್.
ಓಕೆ ಓಕೆ ಅಂದರೆ ಈಗ ನಂತರದಲ್ಲಿ ಇವ್ರನ್ನ ನೀವು ಕೊಟ್ಟಂತ ಕಲೆಕ್ಷನ್ ಮಾಡಿ ಕೊಟ್ಟಂಥ ಹಣ ಏನಾದರೂ ವಾಪಸ್ ಕೊಡು ಅಂತ ಕೇಳಿದ್ರೆ ಅವ್ರು ಏನಾದರೂ ಕೊಟ್ಟರ ನಿಮಗೆ?
ನಾವೇನು ಕೇಳಿಲ್ಲ ಸರ್ ಅವ್ರಿಗೆ, ಯಾಕಂದ್ರೆ ಅವ್ರನ್ನೂ ತಿಳ್ಕೊಬೇಕಾಗಿತ್ತು, ಆದ್ರೆ ಅವರು ತಿಳ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಒಂದು ಮೂರು ಬೋರ್ ಫೇಲ್ ಆದವು ಸರ್ ಕಂಟಿನ್ಯೂ ಆಗಿ, ಒಂದು ಎರಡು ದಿನಗಳ ಹಚ್ಚಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮೂರು ಬೋರ್ ಫೇಲ್ ಆದ ನಂತರ ಮತ್ತೆ ಅವು ತೋರಿಸಿದ ಪಾಯಿಂಟ್ ಏನೋ ಅವ್ರಿಗೆ ನಾವು ಪಾಯಿಂಟ್ ಅವ್ರು ಡ್ರಿಲ್ ಮಾಡಿಸ್ಕೊಟ್ಟಿಲ್ಲ ಸರ್, ಮತ್ತೆ ಅವ್ರಿಗೆ ದುಡ್ಡು ವಾಪಸ್ಸು ಕೇಳಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅವರು ಈ ತರ ಮಾಡಿದಾರೆ ಸರ್ ನಮ್ಗೆ.
ಓಕೆ, ಈಗ ಬೇರೆ ಜನಗಳಿಗೆ ಏನು ಹೇಳಕ್ ಬಯಸ್ತಾರೆ? ಇವರು ಇನ್ಸ್ಟಾಗ್ರಾಮ್ಗಳಲ್ಲಿ ಬೋರ್ವೆಲ್ಗಳು ಸಕ್ಸಸ್ ಆಗಿರೋದನ್ನ ಮಾತ್ರ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಕೊಂಡು ನೋಡಿ ನಾವು ಈ ಥರ ಅಂತ ಹೇಳಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ.
ಹಾ ಸರ್.
ಇದ್ರ ಬಗ್ಗೆ ಬೇರೆ ಜನರಿಗೆ ಅಂದರೆ ಬೇರೆ ರೈತರಿಗೆ ಯಾವ ರೀತಿಯಾಗಿ ಮೋಸ ಹೋಗಬೇಡಿ ಅಂತ ಹೇಳಕ್ ಬಯಸ್ತೀರಿ?
ಅವ್ರು ಮಾಡ್ತಾರೆ ಸರ್, ಅಂದ್ರೆ ಅವ್ರು ಮಾಡೋ ಪ್ರಕಾರ ಮೋಸ ಸರ್. ಈಗ ಪಾಯಿಂಟ್ ನೀರು ನೋಡಬೇಕಾದ್ರೆ ಎಲ್ಲಾ ಪಾಯಿಂಟ್ ಸಕ್ಸಸ್ ಆದ್ರೆ ಮಾತ್ರ ಈ ತರ ವೈರಲ್ ಮಾಡ್ಬೇಕು ಸರ್ ಇವರು.
ಹ್ಮ್ ಹ್ಮ್ ಹ್ಮ್
ಈಗ ಯಾಕಂದ್ರೆ ಅವ್ರ ಪಾಯಿಂಟ್ಗಳು ಮಾತ್ರ ಸಕ್ಸಸ್ ಆದ್ರೆ ಅವರು ವಿಡಿಯೋ ವೈರಲ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಫೇಲ್ ಪಾಯಿಂಟ್ಗೆ ಏನಾದ್ರು ಫೇಲ್ ಆದ್ರೆ ನಾವು ಮತ್ತೆ ಒಳ್ಳೆ ಫೋನ್ ಮಾಡಿದ್ರೆ ಅವ್ರು ಏನಂತಾರೆ ಸರ್, ಅವರು ಒಟ್ಟ ಯಾವ್ದಾರ ಒಂದು ಕಾರಣ ಹೇಳಿ ತಪ್ಸ್ಕೊಂತಾರೆ ಸರ್. ನಿಮ್ಮ ನಿಮ್ಮ ಹೊಲದಲ್ಲಿ ಆ ದೇವ್ರ ಕಾಡಿಕೆ ಇದೆ, ಆ ದೇವ್ರಿಗೆ ಅದು ಮಾಡ್ಬೇಕು ಇದು ಮಾಡ್ಬೇಕು, ಇಲ್ಲೊಂದು ಕಾರಣ ಹೇಳಿ ಯಾವ್ದೋ ಒಂದು ಹೇಳಿ ಬಿಡ್ತಾರೆ ಸರ್ ನಮ್ಗೆ.
ಹ್ಮ್ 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 ಹ್ಮ್
ಫೇಲ್ ಆದ್ರೆ ಈ ತರ ಹೇಳ್ತಾರೆ ಸರ್. ಸಕ್ಸಸ್ ಆದ್ರೆ ಆಯ್ತು, ನಾವು ಈ ತರ ಸಕ್ಸಸ್ ಮಾಡಿದ್ವಿ ಅದಂತ ಕಿಸಿಂದ ವಿಡಿಯೋ ವೈರಲ್ ಮಾಡ್ತಾರೆ ಸರ್. ಮತ್ತೆ
ಓಕೆ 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 ಆ ರೈತರಿಗೆ ಏನು ಹೇಳಕ್ ಬಯಸ್ತೀರಾ? ಬೇರೆ ರೈತರುಗಳಿಗೆ ಇವರಿಂದ ಮೋಸ ಹೋಗ್ತಾರೆ ಇನ್ನಷ್ಟು ಜನ ಈ ಥರ ಆದರೆ ಗೊತ್ತಾಗದೇ ಇದ್ರೆ, ಇಂಥ ಸತ್ಯಗಳು ಬಯಲಿಗೆ ಬರದೇ ಇದ್ರೆ ರೈತರು ಕೂಡ ಮೋಸ ಆಗಿ ಮೋಸಕ್ಕೆ ಹೋಗಬಾರ್ದು ಅಂತ.
ಈಗ ಕೆಲವೊಂದು ರೈತರು ಸರ್ ಒಂದು ಪಾಯಿಂಟ್ ಲಿಂದ ಒಬ್ರಿಗೆ ನೀರು ಸಿಗುತ್ತಂದ್ರೆ ಎಲ್ಲ ರೈತರಿಗೆ ಆಸೆ ಬಹಳ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದು ಬೋರ್ವೆಲ್ ಇಂದ ಒಂದು ನೀರಾದ್ರೆ ಅದ್ರ ರೈತ ಆದ್ರೂ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾರೆ ಸರ್ ನೀರ್ ಬೇಕಾದ್ರೆ.
ಹ್ಮ್ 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 ಹ್ಮ್
ಆದ್ರೆ ಅದು ಒಂದು ಪಾಯಿಂಟ್ ಮಾಡಿಸ್ಬೇಕಾದ್ರೆ ಒಂದು ಲಕ್ಷ ಖರ್ಚಾಗುತ್ತೆ ಸರ್ ಅವ್ರಿಗೆ.
ಹೌದು.
ಹಾ, ಅದರಿಂದ ಇವರು ತಿಳ್ಕೊಬೇಕಾಗಿದ್ದೇನು, ಇವ್ರಿಗೆ ಪಾಯಿಂಟ್ ಅಷ್ಟು ಸಕ್ಸಸ್ ಮಾಡಂಗಿದ್ರೆ ಮಾಡ್ಬೇಕು ಸರ್. ಸುಮ್ನೆ ರೈತರ ಹತ್ರ ದುಡ್ಡು ಇಸ್ಕೊಂಡು ಅದು ಪಾಯಿಂಟ್ ತೋರಿಸಿದೀವಿ ಸಕ್ಸಸ್ ಆಯ್ತಾ ಇಲ್ಲ ಅಂತ ಈ ತರ ಮೋಸ ಮಾಡಬಾರ್ದು ಸರ್.
ಹ್ಮ್ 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 ಓಕೆ, ಇಷ್ಟೆಲ್ಲ ನಡೆದದ್ದು ಎಲ್ಲಿ ಹೇಳಿ?
ಸರ್ ಯಾದಗಿರಿ ಜಿಲ್ಲಾ ಸೈದಾಪುರ್ನಲ್ಲಿ ಸರ್.
ಹ್ಮ್ ಓಕೆ ಸರ್, ಎಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಜನಗಳಿಗೆ ಯಾಮಾರಿಸಿ ದುಡ್ಡನ್ನು ವಸೂಲಿ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಖುದ್ದು ಇವರಿಂದ ವಂಚನೆಗೆ ಒಳಗಾದಂತಹ ರೈತರೇ ನಮ್ಮ ಜೊತೆಗೆ ಮಾತನಾಡಿದರು. ಸರ್, ಇವರು ತೋರಿಸುವಂತಹ ಯಾವ ಪಾಯಿಂಟ್ಗಳು ಕೂಡ ಸಕ್ಸಸ್ ಆಗೋದಿಲ್ಲ, ಅದರಲ್ಲಿ ನೂರಕ್ಕೆ ಒಂದು ಹತ್ತು ಪಾಯಿಂಟು ಐದು ಪಾಯಿಂಟು ಸಾಮಾನ್ಯವಾಗಿ ನಾನು ನೀವು ತೋರಿಸಿದ್ರು ಕೂಡ ಸಕ್ಸಸ್ ಆಗುವ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ರು. ಹಾಗೆ ಯಾವ ರೈತರು ಕೂಡ ಇವರಿಗೆ ಅಡ್ವಾನ್ಸನ್ನು ಹಾಕ್ಲಿಕ್ಕೆ ಹೋಗಬೇಡಿ. ನೀವು ಒಂದು ವೇಳೆ ಇವರಿಗೆ ಅಡ್ವಾನ್ಸನ್ನು ಹಾಕಿದ್ರೆ ಅವರು ವಾಪಸ್ ನಿಮಗೆ ದುಡ್ಡು ಕೊಡೋದಿಲ್ಲ. ಆ ಹತ್ತು ಸಾವಿರದ ಜೊತೆಗೆ ನೀವೇನು ಬೋರ್ವೆಲ್ ಕೊಡಿಸಿರ್ತಿರಲ್ಲ, ನಲ್ವತ್ತು ಸಾವಿರ ಆಗಿರುತ್ತೆ, ಇಪ್ಪತ್ತು ಸಾವಿರ ಆಗಿರುತ್ತೆ, ಐವತ್ತು ಸಾವಿರ ಆಗಿರುತ್ತೆ, ಅದೆಷ್ಟು ಫಿಟ್ ಆಗ್ತಾರೆ ಅನ್ನೋದ್ರ ಮೇಲೆ ಅಷ್ಟು ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗಾಗಿ ಇಂತಹ ಏನು ದೇವರ ನಾವು ದೇವರಲ್ಲಿ ಹೆಸರಲ್ಲಿ ಅಂತಂದರೆ ಬೋರ್ವೆಲ್ ಪಾಯಿಂಟ್ಗಳನ್ನ ತೋರಿಸ್ತೀವಿ, ನಾವು ಇನ್ನೇನು ಇನ್ನೇನು ಒಳ್ಳೆಯದನ್ನು ಮಾಡ್ತೀವಿ ಅನ್ನುವಂಥವರ ಮಾತನ್ನ ಕೇಳಿ ರೈತರು ಮೋಸ ಹೋಗಿದ್ರಿ ಅಂತ ಹೇಳಿ ನಮ್ಮ ಒಂದು ಕಳಕಳಿ.
ಅನಿತಮ್ಮ ಅವರೇ, ಈ ಒಂದು ವಿಡಿಯೋಗೆ ನೀವೇನೋ ಪ್ರತಿಕ್ರಿಯೆ ಕೊಡ್ತೀರಿ ಅನ್ನೋದನ್ನು ನಾನು ಕೂಡ ಕಾದು ನೋಡ್ತೇನೆ. ಇವತ್ತೊಂದು ನಮ್ಮ ವಿರುದ್ಧ ಅಂತಂದ್ರೆ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ ನೀವೇನು ಹೇಳಿದ್ರಲ್ಲ, ಈ ಸುಳ್ಳು ಆರೋಪಕ್ಕೆ ನಾನು ಸಾಕ್ಷಿಯನ್ನು ಕೊಟ್ಟಿದ್ದೇನೆ. ಈ ಸಾಕ್ಷಿಗೆ ನೀವು ಉತ್ತರವನ್ನು ಕೊಡಬೇಕಾಗುತ್ತೆ. ಏನು ಹೇಳ್ತೀರಿ ಅಂತಕ್ಕಂಥದ್ದು ನಾನು ನಿರೀಕ್ಷೆ ಮಾಡ್ತೇನೆ. ಹಾಗೆ ನಿಮ್ಮ ಈ ಒಂದು ಆಟವನ್ನು ಸಂಪೂರ್ಣವಾಗಿ ನಿಲ್ಲಿಸುವವರೆಗೂ ನಾವಂತೂ ಬಿಡೋದಿಲ್ಲ. ನೀವು ರೈತರು ಮೊದಲೇ ಸಂಕಷ್ಟದಲ್ಲಿ ಇರ್ತಾರೆ, ರೈತರ ಹತ್ರ ಹೋಗಿ ಸುಳ್ಳು ಹೇಳಿ ಹಣ ವಸೂಲಿ ಮಾಡುವಂಥದ್ದನ್ನು ನಿಲ್ಲಿಸದೇ ಇದ್ದರೆ ನಾವು ನಿಮ್ಮ ವಿರುದ್ಧ ಏನು ಕ್ರಮವನ್ನು ತೆಗೆದುಕೊಳ್ಬೇಕು, ಕಾನೂನು ರೀತಿಯಾಗಿ ಎಲ್ಲೋ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ನಾವು ನಿಮ್ಮ ಶಿಕ್ಷೆಯನ್ನು ಕೊಡಿಸಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಇನ್ನು ಮುಂದೆ ಆದರೂ ಕೂಡ ರೈತರಿಗೆ ಸುಳ್ಳು ಹೇಳಿ ದುಡ್ಡು ವಸೂಲಿಯನ್ನು ಮಾಡೋದನ್ನ ನಿಲ್ಲಿಸಿ ಅಂತೇಳಿ ನಾವು ಈ ನಮ್ಮ ಚಾನಲ್ನ ಮೂಲಕ ಕೇಳ್ಕೊಳ್ತಾ ಇರುವಂಥದ್ದು. ನೋಡೋಣ ಇದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ತಾರೆ ಅಂತ. ಇನ್ನಷ್ಟು ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನ್ಯೂಸ್ ನೆಟ್ವರ್ಕ್. ನಾನು ಮಂಜುನಾಥ್ ನಿರೋಣಿ.